ಮಹಾಭಾರತ ಗೊತ್ತಲ್ಲ ಸರ್ ನಿಮ್ಗೆ?
ಹ್ಞೂ ಸರ್.
ಮಹಾಭಾರತದೊಳಗ ಯುದ್ಧ ಎಲ್ಲ ಮುಗೀತದ, ಮಹಾಭಾರತದ ಯುದ್ಧ ಎಲ್ಲ ಕಂಪ್ಲೀಟ್ ಆಗ್ತದ.
ಹ್ಞೂ ಸರ್.
ಪಾಂಡವರು ತಮ್ಮ ಒಂದು ಅಧಿಕಾರವನ್ನು ವಹಿಸ್ಕೊಂತಾರೆ.
ಹ್ಞೂ ಸರ್.
ಪಾಂಡವರೊಳಗೆ ರಾಜ ಆಗ್ತಾರ, ಅವರು ತಮ್ಮ ಅಧಿಕಾರ ಅವಧಿಯನ್ನು ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ ಸರ್.
ಅವಾಗ ಶ್ರೀಕೃಷ್ಣ ಪರಮಾತ್ಮ ಕುಂತಿ ಕಡೆ ಬರ್ತಾನೆ.
ಹ್ಞೂ ಸರ್. ಹ್ಞೂ ಸರ್.
ಕುಂತಿ ಕಡೆ ಬಂದು ಏನ್ ಕೇಳ್ತಾನಂದ್ರ, ಆಯ್ತು ಮತ್ತೆ ನಾ ಇನ್ನು ಹೋಗ್ತೇನೆ, ಎಲ್ಲ ಮುಗೀತಲ್ಲ ಈಗ, ಮತ್ತ ಯುದ್ಧ ಆಯ್ತು, ಎಲ್ಲ ವ್ಯವಸ್ಥೆಗಳು ಸರಿಯಾದವು, ಈಗ ನೀವೆಲ್ಲ ನಿಮ್ಮ ನಿಮ್ಮ ಒಂದು ಸ್ಥಾನವನ್ನ ಮತ್ತು ನಿಮಗೆ ಆಸ್ಥಾನ ಸಿಕ್ತು, ಸ್ಥಾನವನ್ನು ಅಲಂಕಾರ ಮಾಡಿದ್ರಿ, ನನ್ನ ಕೆಲಸ ಮುಗೀತು, ಬಂದಿದ್ದು ನಾ ಯಾವ ಉದ್ದೇಶಕ್ಕೆ ಬಂದೀನಿ ಆ ಕೆಲಸ ಮುಗೀತು, ನಾನು ಹೋಗ್ತೇನೆ ಅಂತ ಕೃಷ್ಣ ಹೇಳ್ತಾನೆ.
ಹ್ಞೂ ಸರ್.
ಅವಾಗ ಕುಂತಿ ಮುಖ ಸಣ್ಣ ಆಗ್ತದೆ.
ಹ್ಞೂ ಸರ್.
ಅವಾಗ ಕೃಷ್ಣ ಹೇಳ್ತಾನಂದ್ರ, ನೋಡು ಮುಖ ಸಪ್ ಮಾಡ್ಕೋಬೇಡ, ಬೇಜಾರಾಗಬೇಡ, ನಿನಗೆ ಏನಾರ ಬೇಕಂದ್ರೆ ಹೇಳು, ಈಗ ಅದ ನೀ ಕೊಟ್ಟು ಹೋಗ್ಬಿಡ್ತೇನೆ ನಾನು, ನಿನಗೆ ಇನ್ನೂ ಏನಾರ ಬೇಕಾತಂದ್ರ, ಅಥವಾ ಏನಾರ ನಿನ್ನ ಆಸೆ ಇತ್ತಂದ್ರೆ ಹೇಳು, ಅಥವಾ ಇಂಥದ್ದು ಬೇಕನ್ನೋದಿತ್ತಂದ್ರೆ ಹೇಳ, ಅದನ್ನೆಲ್ಲ ನಾನು ನಿನಗೆ ಕೊಟ್ಟು ಹೋಗ್ತೀನಿ ಅಂತ ಹೇಳ್ತಾನೆ.
ಹಾಂ ಸರ್.
ಅವಾಗ ಕುಂತ ಹೇಳ್ತಾಳ, ಸಪೋಸ್ ನೀ ಏನಾದರೂ ನಾನು ಕೊಡೋದೇ ಇತ್ತಂದ್ರ, ಒಂದ್ ವೇಳೆ ನನಗೆ ಇನ್ನೂ ನೀ ಕೊಡ್ಬೇಕನ್ನುವಂತ ಆಸೆ ನಿನ್ನ ಒಳಗಿತ್ತಂದ್ರ ನನಗೆ ಇನ್ನಷ್ಟು ಕಷ್ಟಗಳನ್ನು ಕೊಡು ಅಂತ ಹೇಳ್ತಾಳ.
ಹಾಂ. ಕಷ್ಟ ಕೇಳ್ತಾಳೆ ಸರ್.
ಕಷ್ಟ ಕೇಳ್ತಾಳ.
ಹ್ಞೂ ಸರ್.
ನೋಡ್ರಿ, ಆಕಿ ಮನಸ್ಸು ಹೆಂಗದ ಅಂದ್ರ, ಇಡೀ ಜೀವನ ಪೂರ್ತಿ ಕಷ್ಟಗಳನ್ನ ಅನುಭವಿಸಿದ್ರು ಕೂಡ ಇನ್ನೂ ಕಷ್ಟಗಳನ್ನ ಕೊಡಂತ ಕೇಳ್ತಾಳ.
ಹ್ಞೂ ಸರ್.
ಕೃಷ್ಣ ಅಂತಾನ, ಅಲ್ಲ ನಿನಗೆ ಈಗ ಇಲ್ಲಿ ತನಕ ಇರ್ತಕ್ಕಂಥ ಕಷ್ಟಗಳೇನು ಕಡಿಮೆ ಆಗ್ಯಾವ ನಿನಗ ಅಂತಂತ, ಏನ್ ಕಡಿಮೆ ಆಗ್ಯಾವ ನಿನಗೆ?
ಹ್ಞೂ ಸರ್. ಹ್ಞೂ ಸರ್.
ಒಂದು ಸಣ್ಣ ಏಜ್ನಿಂದ ಹಿಡ್ಕೊಂಡು ಇಲ್ಲಿವರೆಗೆ.